ಗುರುಭ್ಯೋ ನಮಃ. ನಮಸ್ಕಾರ ವೀಕ್ಷಕರೇ, Daivashakthi ಕಾರ್ಯಕ್ರಮದ ಇಂದಿನ ಸಂಚಿಕೆಯಲ್ಲಿ ಯಾವ ರಾಶಿಯವರು ಯಾವ ಬಣ್ಣದ ವಾಹನವನ್ನು ಖರೀದಿಸಬೇಕು ಎಂಬುದು ಮಾಹಿತಿ ತಿಳಿಸ್ತಾ ಇದ್ದೀವಿ. ಮೇಷರಾಶಿಗೆ ನೀಲಿ, ಕೆಂಪು, ಹಳದಿ, ಕೇಸರಿ. ವೃಷಭ ರಾಶಿಗೆ ಬಿಳಿ ಮತ್ತು ಹಸಿರು. ಮಿಥುನ ರಾಶಿಗೆ ಬೂದು, ಹಳದಿ, ಕೆಂಪು. ಕರ್ಕ ರಾಶಿಗೆ ಕೆಂಪು, ಹಳದಿ, ಬಿಳಿ, ನೀಲಿ. ಸಿಂಹರಾಶಿಗೆ ಕೆಂಪು, ಕೇಸರಿ, ಬೂದು, ಬಿಳಿ. ಕನ್ಯಾ ರಾಶಿಗೆ ನೀಲಿ, ಬೂದು, ಹಸಿರು. ತುಲಾ ರಾಶಿಗೆ ನೀಲಿ, ಕಪ್ಪು, ಬೂದು, ಹಸಿರು. ವೃಶ್ಚಿಕ ರಾಶಿಗೆ ಬಿಳಿ, ಹಳದಿ, ಕೇಸರಿ, ಕೆಂಪು. ಧನಸ್ಸು ರಾಶಿಗೆ ಕೇಸರಿ, ಕಂಚು ಮತ್ತು ಕೆಂಪು. ಮಕರ ರಾಶಿಗೆ ಹಸಿರು, ಹಳದಿ. ಕುಂಭರಾಶಿಗೆ ಬೂದು, ಬಿಳಿ, ನೀಲಿ, ಹಸಿರು, ಹಳದಿ. ಮೀನರಾಶಿಗೆ ಗೋಲ್ಡನ್, ಹಳದಿ, ಕೇಸರಿ, ಕೆಂಪು. ಧನ್ಯವಾದಗಳು.